3 ನಿಮಿಷ ಟೈಮ್ ಇದ್ದರೆ ಈ ಪೂರ್ತಿ ವಿಡಿಯೋ ನೋಡು ಮತ್ತು ಈ 2 ಪ್ರಶ್ನೆಗಳನ್ನು ನಿನಗೆ ನೀನು ಕೇಳ್ಕೊ. ಒಂದನೇ ಪ್ರಶ್ನೆ, ಇದುವರೆಗೆ ನಿನಗೆ ಯಾರೆಲ್ಲ ಕೆಟ್ಟವರು ಅಂತ ಅನಿಸಿದ್ಯೋ ಆ ಅಷ್ಟು ಜನರಿಂದ ನಿನಗಾದ ಕೆಟ್ಟದಾದರೂ ಏನು? ಎರಡನೇ ಪ್ರಶ್ನೆ, ಇದುವರೆಗೆ ನೀನು ಯಾರನ್ನೆಲ್ಲ ಒಳ್ಳೆಯವರು ಅಂತ ಅಂದ್ಕೊಂಡಿದ್ಯಾ ಆ ಅಷ್ಟು ಜನರಿಂದ ನಿನಗಾದ ಒಳ್ಳೆಯದಾದರೂ ಏನು? ಸಮಾಧಾನವಾಗಿ ಇದನ್ನು ನೀನು ಯೋಚಿಸಿದ್ಯಾ ಅಂದರೆ ಇದು ನಿನಗೆ ಅರ್ಥವಾಗಿರ್ಬೋದು. ಕೆಟ್ಟವರು ಅಂತ ಅನಿಸಿದವರಿಂದ ಸಹಾಯವಾಗಿರುವುದು, ಒಳ್ಳೆಯದಾಗಿರುವುದು ಮತ್ತು ಒಳ್ಳೆಯವರು ಅಂದ್ಕೊಂಡವರಿಂದ ನಿನ್ನ ಭಾವನೆಗಳಿಗೆ ಬೆಲೆ ಇಲ್ಲದಂತಾಗಿರುವಂಥದ್ದು, ಅಥವಾ ಅವರ ಅಸೂಯೆಯಿಂದ ನಿನ್ನ ನೆಮ್ಮದಿ ಹಾಳಾಗಿದ್ದು, ಅಥವಾ ಬೇರೆ ಬೇರೆ ಕಾರಣದ ಅನುಭವ ನಿನಗೆ ಆಗಿರಬಹುದು. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿನ್ನಿಂದ ಬೇರೆಯವರ ಅಭಿಪ್ರಾಯದಲ್ಲಿ ತಪ್ಪಿದ್ರೆ ತಿದ್ದೋಕ್ಕೆ ಆಗದೇ ಇರ್ಬೋದು, ಆದರೆ ನಿನ್ನ ಅಭಿಪ್ರಾಯದಲ್ಲಿ ತಪ್ಪಿದ್ರೆ ಅದನ್ನು ತಿದ್ದಿ ಸಕಾರಾತ್ಮಕವಾಗಿ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಿದೆ. ಉದಾಹರಣೆಗೆ, ಬೇರೆಯವರ ಲೈಂಗಿಕತೆ, ಸೆಕ್ಸ್ ಫೀಲಿಂಗ್ ತಪ್ಪು, ಅಪರಾಧ ಅಂತ ನಿನಗೆ ಅನಿಸಿದ್ರೆ, ಅದಕ್ಕಿಂತ ಕಾರಣ ಇದ್ದರೆ, ಅಂದರೆ ಬೇರೆಯವರಿಗೆ ನಕಾರಾತ್ಮಕವಾಗಿರೋದು, ಹಿಂಸೆ ಆಗಿರೋದು, ನೋವ, ಮೋಸವ, ಇಂಥ ಕಾರಣ ಇದ್ದರೆ ನೀವು ಅಂದ್ಕೊಂಡದ್ದು ಸರಿ. ಅದೇ ರೀತಿ ನಿನ್ನಲ್ಲಿರುವಂಥ ಶಾರೀರಿಕ ಆಸೆಗಳು, ಸೆಕ್ಸ್ ಫೀಲಿಂಗ್ ಸರಿ, ಬೇರೆಯವರದ್ದಾದರೆ ತಪ್ಪು ಅಂತ ನಿನಗೆ ಅನಿಸಿದ್ರೆ, ಅದಕ್ಕೂ ಇಂಥದ್ದೇ ಕಾರಣಗಳಿದ್ದರೆ ನೀನು ಅಂದ್ಕೊಂಡದ್ದು ಸರಿ. ಆದರೆ ಬೇರೆಯವರಿಗೆ ತಪ್ಪು ಅಂತ ಅನಿಸಿತ್ತು, ಬೇರೆಯವರಿಗೆ ಯಾರೋ ಅಪರಾಧಿಗಳಾಗಿದ್ದರು, ಯಾರೋ ಕೆಟ್ಟವರಾಗಿದ್ರು ಅಂತ ನಮಗೆ ಅನಿಸ್ಬಾರ್ದು ಮತ್ತು ಬೇರೆಯವರ ಜೊತೆ ಸೇರಿ ನಾವು ಯಾರಿಗೂ ಹಾಗೆ ಹೇಳ್ಬಾರ್ದು. ನಮ್ಮ ಒಂದು ಆತ್ಮಸಾಕ್ಷಿಗೆ ಸರಿ ಯಾವುದು ತಪ್ಪು ಯಾವುದು ಅಂತ ತಿಳ್ಕೊಂಡು ನಾವು ಹೇಳಿದರೆ ಸರಿ ತಪ್ಪುಗಳ ಬಗ್ಗೆ ನಮಗೂ ಒಂದು ತಿಳುವಳಿಕೆ ಬರುತ್ತೆ.